ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಶತರುದ್ರ ಸಂಹಿತೆಗೆ ಸಂಬಂಧಿಸಿದ ಕಥಾಭಾಗಕ್ಕೆ ಸ್ವಾಗತ. ಈ ಶತರುದ್ರ ಸಂಹಿತೆಯಲ್ಲಿ ವಿಶೇಷವಾಗಿ ಶಿವನ ಭಿನ್ನ ಭಿನ್ನ ಅವತಾರಗಳಿಗೆ ಸಂಬಂಧಿಸಿದಂತಹ ವಿಚಾರಗಳಿವೆ. ಈ ಭಾಗದಲ್ಲಿ ಅಂದರೆ ಈ 136ನೆಯ ಅಧ್ಯಾಯದಲ್ಲಿ ಶಿವನ ಸದ್ಯೋಜಾತ, ವಾಮದೇವ, ತತ್‌ಪುರುಷ, ಅಘೋರ ಮತ್ತು ಈಶಾನ ಎಂಬ ಈ ಐದು ಅವತಾರಗಳ ಕಥೆಯನ್ನು ತಿಳಿಸಲಾಗಿದೆ. ಒಂದೇ ಮಹಾನಂದ ಮನಂತಲೀಲಂ ಮಹೇಶ್ವರಂ ಸರ್ವವಿಭುಂ ಮಹಾಂತಂ ಗೌರಿ ಪ್ರಿಯಂ ಕಾರ್ತಿಕ ವಿಘ್ನರಾಜ ಸಮುದ್ಭವಂ ಶಂಕರಮಾದಿದೇವಂ. ನಾನು ಆದಿದೇವನಾದ ಶಂಕರನನ್ನು ವಂದಿಸುವೆನು. ಅವನು ಪರಮಾನಂದಮಯನು, ಅನಂತ ಲೀಲೆಗಳುಳ್ಳವನು, ಈಶ್ವರರಿಗೂ ಈಶ್ವರನು, ಸರ್ವವ್ಯಾಪಕನು, ಮಹಿಮನು, ಗೌರಿಯ ಪ್ರಿಯತಮನು, ಕಾರ್ತಿಕ ಸ್ವಾಮಿ ಮತ್ತು ವಿಘ್ನರಾಜ ಗಣಪತಿ ಇವರ ತಂದೆಯೂ ಆಗಿದ್ದಾನೆ. ಅವನಿಗೆ ನಮಸ್ಕಾರ. ಶೌನಕಾದಿಗಳು ಕೇಳಿದರು, ಮಹಾನುಭಾವರಾದ ಸೂತ ಪುರಾಣಿಕರೇ, ನೀವು ಪುಣ್ಯಾತ್ಮರಾದ ವ್ಯಾಸರ ಶಿಷ್ಯರು, ಜ್ಞಾನ ದಯೆಯ ನಿಧಿಗಳು ಆಗಿರುವಿರಿ. ಆದ್ದರಿಂದ ಇನ್ನು ತಾವು ಶಂಭುವು ಸತ್ಪುರುಷರ ಶ್ರೇಯಸ್ಸನ್ನು ಮಾಡಿದ ಅವನ ಅವತಾರಗಳನ್ನು ವರ್ಣಿಸಿರಿ. ಆಗ ಸೂತ ಪುರಾಣಿಕರು ಹೇಳುತ್ತಾರೆ, ಶೌನಕಾದಿಗಳೇ, ನೀವುಗಳು ಮನನಶೀಲ ವ್ಯಕ್ತಿಗಳಾಗಿರುವಿರಿ. ಆದ್ದರಿಂದ ಈಗ ನಾನು ನಿಮಗೆ ಶಿವನ ಅವತಾರಗಳನ್ನು ವರ್ಣಿಸುವೆನು. ನೀವು ಇಂದ್ರಿಯಗಳನ್ನು ವಶಪಡಿಸಿಕೊಂಡು ಸದ್ಭಕ್ತಿಪೂರ್ವಕ ಮನಸ್ಸನ್ನು ಕೊಟ್ಟು ಶ್ರವಣಿಸಿರಿ. ಮುನಿಗಳೇ, ಹಿಂದೆ ಸನತ್ಕುಮಾರರು ಸತ್ಪುರುಷರ ಗತಿಯು ಶಿವಸ್ವರೂಪನೂ ಆದ ನಂದೀಶ್ವರನಲ್ಲಿ ಇದೇ ಪ್ರಶ್ನೆಯನ್ನು ಕೇಳಿದ್ದರು. ಆಗ ನಂದೀಶ್ವರನು ಶಿವನನ್ನು ಸ್ಮರಿಸಿ ಅವರಿಗೆ, ಅಂದರೆ ಸನತ್ಕುಮಾರರಿಗೆ ಈ ರೀತಿಯಾಗಿ ಉತ್ತರಿಸಿದ್ದನು. ನಂದೀಶ್ವರನು ಸನತ್ಕುಮಾರರನ್ನು ಕುರಿತು ಹೇಳಿದುದು, ಮುನಿಯೇ, ಸರ್ವವ್ಯಾಪಿ ಸರ್ವೇಶ್ವರ ಶಿವನ ಕಲ್ಪಕಲ್ಪಾಂತರಗಳಲ್ಲಿ ಅಸಂಖ್ಯ ಅವತಾರಗಳು ಆಗಿವೆ. ಆದರೂ ಈಗ ನಾನು ನನ್ನ ಬುದ್ಧಿಗನುಸಾರವಾಗಿ ಅವುಗಳಲ್ಲಿ ಕೆಲವನ್ನು ವರ್ಣಿಸುವೆನು. ಶ್ವೇತಲೋಹಿತವೆಂಬ ವಿಖ್ಯಾತವಾದ 19ನೆಯ ಕಲ್ಪದಲ್ಲಿ ಶಿವನ ಸದ್ಯೋಜಾತ ಎಂಬ ಅವತಾರವಾಯಿತು. ಅದು ಅವನ ಪ್ರಥಮ ಅವತಾರವೆಂದು ಹೇಳಲಾಗಿದೆ. ಆ ಕಲ್ಪದಲ್ಲಿ ಬ್ರಹ್ಮನು ಪರಬ್ರಹ್ಮನ ಧ್ಯಾನ ಮಾಡುತ್ತಿದ್ದಾಗ ಶ್ವೇತ ಮತ್ತು ಲೋಹಿತ ವರ್ಣವುಳ್ಳ ಶಿಖಾಧಾರಿ ಒಬ್ಬ ಕುಮಾರನು ಉತ್ಪನ್ನನಾದನು. ಅವನನ್ನು ನೋಡಿ ಬ್ರಹ್ಮನು ಮನಸ್ಸಿನಲ್ಲಿ ವಿಚಾರ ಮಾಡಿದನು. ಆ ಪುರುಷನು ಬ್ರಹ್ಮರೂಪಿ ಪರಮೇಶ್ವರನಾಗಿರುವನೆಂದು ಅವರಿಗೆ ತಿಳಿದಾಗ ಅವರು ಅಂಜಲಿ ಬದ್ಧರಾಗಿ ಅವನನ್ನು ವಂದಿಸಿದರು.
ಮತ್ತೆ ಇವನು ಸದ್ಯೋಜಾತ ಕುಮಾರ ಶಿವನೇ ಆಗಿರುವನೆಂದು ಭುವನೇಶ್ವರ ಬ್ರಹ್ಮನಿಗೆ ತಿಳಿದಾಗ ಮಹಾ ಹರ್ಷವಾಯಿತು. ಅವರು ತಮ್ಮ ಸದ್ಬುದ್ಧಿಯಿಂದ ಪದೇ ಪದೇ ಆ ಪರಬ್ರಹ್ಮನನ್ನು ಚಿಂತಿಸತೊಡಗಿದರು. ಬ್ರಹ್ಮದೇವರು ಧ್ಯಾನ ಮಾಡುತ್ತಿರುವಾಗಲೇ ಅಲ್ಲಿ ಶ್ವೇತವರ್ಣವುಳ್ಳ ನಾಲ್ವರು ಯಶಸ್ವಿ ಕುಮಾರರು ಪ್ರಕಟರಾದರು. ಅವರು ಪರಮೋತ್ಕೃಷ್ಟ ಜ್ಞಾನ ಸಂಪನ್ನರು, ಪರಬ್ರಹ್ಮನ ಸ್ವರೂಪರು ಆಗಿದ್ದರು. ಅವರ ಹೆಸರು ಸುನಂದ, ನಂದನ, ವಿಶ್ವನಂದ ಮತ್ತು ಉಪನಂದನ ಎಂದಿತ್ತು. ಇವರೆಲ್ಲರೂ ಮಹಾತ್ಮರಾಗಿದ್ದು ಬ್ರಹ್ಮದೇವರ ಶಿಷ್ಯರಾದರು. ಇದರಿಂದ ಆ ಬ್ರಹ್ಮಲೋಕವು ವ್ಯಾಪ್ತವಾಯಿತು. ಅನಂತರ ಸದ್ಯೋಜಾತ ರೂಪದಿಂದ ಪ್ರಕಟನಾದ ಶಿವನು ಪರಮ ಪ್ರಸನ್ನನಾಗಿ ಬ್ರಹ್ಮನಿಗೆ ಜ್ಞಾನ ಹಾಗೂ ಸೃಷ್ಟಿ ರಚನೆಯ ಶಕ್ತಿಯನ್ನು ಕರುಣಿಸಿದನು. ಇದು ಸದ್ಯೋಜಾತವೆಂಬ ಶಿವನ ಮೊದಲನೆಯ ಅವತಾರವು. ಅನಂತರ ರಕ್ತ ಎಂದು ಪ್ರಸಿದ್ಧವಾದ 20ನೆಯ ಕಲ್ಪವು ಬಂದಿತು. ಆ ಕಲ್ಪದಲ್ಲಿ ಬ್ರಹ್ಮದೇವರು ರಕ್ತವರ್ಣದ ಶರೀರವನ್ನು ಧರಿಸಿದ್ದರು. ಬ್ರಹ್ಮದೇವರು ಪುತ್ರಕಾಮನೆಯಿಂದ ಧ್ಯಾನ ಮಾಡುತ್ತಿದ್ದಾಗ ಅವರಿಂದ ಒಬ್ಬ ಪುತ್ರನು ಪ್ರಕಟನಾದನು. ಅವನ ಶರೀರದಲ್ಲಿ ಕೆಂಪು ಬಣ್ಣದ ಮಾಲೆ ಮತ್ತು ಕೆಂಪು ಬಟ್ಟೆಗಳೇ ಶೋಭಿಸುತ್ತಿದ್ದವು. ಅವನ ಕಣ್ಣುಗಳು ಕೆಂಪಗಾಗಿದ್ದು ಕೆಂಪು ಆಭೂಷಣಗಳನ್ನೇ ಧರಿಸಿದ್ದನು. ಆ ಮಹಾ ಆತ್ಮಬಲದಿಂದ ಸಂಪನ್ನನಾದ ಕುಮಾರನನ್ನು ನೋಡಿ ಬ್ರಹ್ಮದೇವರು ಧ್ಯಾನಸ್ಥರಾದರು. ಇವನು ವಾಮದೇವ ಶಿವನೇ ಆಗಿದ್ದಾನೆ ಎಂದು ತಿಳಿದಾಗ ಅವರು ಕೈಮುಗಿದು ಆ ಕುಮಾರನಿಗೆ ವಂದಿಸಿದರು. ಬಳಿಕ ಅವನಿಗೆ ವಿರಜ, ವಿವಾಹ, ವಿಶೋಕ ಮತ್ತು ವಿಶ್ವಭಾವನ ಎಂಬ ನಾಲ್ಕು ಪುತ್ರರು ಉದಿಸಿದರು. ಅವರೆಲ್ಲರೂ ಕೆಂಪು ವಸ್ತ್ರಗಳನ್ನೇ ಧರಿಸಿದ್ದರು. ಆಗ ವಾಮದೇವ ರೂಪಧಾರಿ ಪರಮೇಶ್ವರ ಶಂಭುವು ಪರಮ ಪ್ರಸನ್ನನಾಗಿ ಬ್ರಹ್ಮದೇವರಿಗೆ ಜ್ಞಾನ ಮತ್ತು ಸೃಷ್ಟಿ ರಚನೆಯ ಶಕ್ತಿಯನ್ನು ಕರುಣಿಸಿದನು. ಇದು ವಾಮದೇವ ಎಂಬ ಎರಡನೆಯ ಅವತಾರವು. ಇದಾದ ಬಳಿಕ ಪೀತವಾಸ ಎಂಬ 21ನೆಯ ಕಲ್ಪದಲ್ಲಿ ಮಹಾನುಭಾವ ಬ್ರಹ್ಮದೇವರು ಪೀತ ಅಂದರೆ ಹಳದಿ ಬಣ್ಣದ ವಸ್ತ್ರಧಾರಿಯಾದರು. ಅವರು ಪುತ್ರ ಕಾಮನೆಯಿಂದ ಧ್ಯಾನ ಮಾಡುತ್ತಿರುವಾಗ ಅವರಿಂದ ಒಬ್ಬ ಮಹಾ ತೇಜಸ್ವಿ ಕುಮಾರನು ಉತ್ಪನ್ನನಾದನು. ಆ ಪ್ರೌಢ ಕುಮಾರನ ಭುಜಗಳು ವಿಶಾಲವಾಗಿದ್ದವು. ಶರೀರದ ಮೇಲೆ ಪೀತಾಂಬರವು ಹೊಳೆಯುತ್ತಿತ್ತು. ಆ ಧ್ಯಾನಮಗ್ನ ಬಾಲಕನನ್ನು ನೋಡಿ ಬ್ರಹ್ಮದೇವರು ತನ್ನ ಬುದ್ಧಿಬಲದಿಂದ ಅವನನ್ನು ಪುರುಷ ಶಿವನೆಂದು ತಿಳಿದರು. ಆಗ ಅವರು ಧ್ಯಾನಯುಕ್ತ ಚಿತ್ತದಿಂದ ಸಮಸ್ತ ಜನರಿಂದ ನಮಸ್ಕೃತ ಮಹಾದೇವಿ ಶಾಂಕರಿ ಗಾಯತ್ರಿ ಅಂದರೆ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ಎಂಬ ಜಪವನ್ನು ಮಾಡಿ ನಮಸ್ಕರಿಸಿದರು.
ಇದರಿಂದ ಮಹಾದೇವನು ಪ್ರಸನ್ನನಾದನು. ಅನಂತರ ಅವನ ಪಾರ್ಶ್ವ ಭಾಗದಿಂದ ಪೀತವಸ್ತ್ರಧಾರಿ ದಿವ್ಯ ಕುಮಾರರು ಪ್ರಕಟರಾದರು. ಅವರೆಲ್ಲರೂ ಯೋಗ ಮಾರ್ಗದ ಪ್ರವರ್ತಕರಾದರು. ಇದು ತತ್‌ಪುರುಷ ಎಂಬ ಹೆಸರಿನ ಮೂರನೆಯ ಅವತಾರವು. ಸ್ವಯಂಭೂ ಬ್ರಹ್ಮದೇವರ ಆ ಪೀತವರ್ಣ ಎಂಬ ಕಲ್ಪವು ಕಳೆದು ಹೋದಾಗ ಪುನಃ ಶಿವ ಎಂಬ ಇನ್ನೊಂದು ಕಲ್ಪವು ಪ್ರಾರಂಭವಾಯಿತು. ಏಕಾರ್ಣವದ ಸ್ಥಿತಿಯಲ್ಲಿ 1000 ದಿವ್ಯ ವರ್ಷಗಳು ಕಳೆದು ಹೋದಾಗ ಬ್ರಹ್ಮದೇವರು ಪ್ರಜೆಯನ್ನು ಸೃಷ್ಟಿಸುವ ಇಚ್ಛೆಯಿಂದ ದುಃಖಿತರಾಗಿ ಯೋಚಿಸತೊಡಗಿದರು. ಆಗ ಆ ಮಹಾ ತೇಜಸ್ವಿ ಬ್ರಹ್ಮನ ಎದುರಿನಲ್ಲಿ ಒಬ್ಬ ಕುಮಾರನು ಹುಟ್ಟಿದನು. ಆ ಮಹಾಪರಾಕ್ರಮಿ ಬಾಲಕನ ಶರೀರವು ಕಪ್ಪಾಗಿತ್ತು. ಅವನು ತನ್ನ ತೇಜದಿಂದ ಉದ್ದೀಪ್ತನಾಗಿದ್ದು ಕಪ್ಪು ಬಟ್ಟೆ, ಕಪ್ಪು ಮುಂಡಾಸು ಮತ್ತು ಕಪ್ಪಾದ ಯಜ್ಞೋಪವೀತವನ್ನು ಧರಿಸಿದ್ದನು. ಅವನ ಕಿರೀಟವು ಕಪ್ಪಾಗಿದ್ದು ಸ್ನಾನದ ಬಳಿಕ ಹಚ್ಚಿಕೊಳ್ಳುವ ಗಂಧವು ಕಪ್ಪಾಗಿಯೇ ಇತ್ತು. ಆ ಭಯಂಕರ ಪರಾಕ್ರಮಿ ಮಹಾಮನಸ್ವಿ ದೇವದೇವೇಶ್ವರ ಅಲೌಕಿಕ ಕೃಷ್ಣ ಪಿಂಗಲ ವರ್ಣವುಳ್ಳ ಅಘೋರನನ್ನು ನೋಡಿ ಬ್ರಹ್ಮದೇವರು ಅವನನ್ನು ವಂದಿಸಿದರು. ಬಳಿಕ ಬ್ರಹ್ಮದೇವರು ಆ ಭಕ್ತವತ್ಸಲ ಅವಿನಾಶಿ ಅಘೋರನನ್ನು ಬ್ರಹ್ಮರೂಪನೆಂದು ತಿಳಿದು ಇಷ್ಟ ವಚನಗಳಿಂದ ಅವನನ್ನು ಸ್ತುತಿಸತೊಡಗಿದರು. ಆಗ ಅವನ ಪಾರ್ಶ್ವ ಭಾಗದಿಂದ ಕೃಷ್ಣ ವರ್ಣವುಳ್ಳ ಕಪ್ಪಾದ ಅನುಲೇಪ ಧರಿಸಿದ ನಾಲ್ಕು ಮಹಾಮನಸ್ವಿ ಕುಮಾರರು ಉತ್ಪನ್ನರಾದರು. ಅವರೆಲ್ಲರೂ ಪರಮ ತೇಜಸ್ವಿಗಳು, ಅವ್ಯಕ್ತನಾಮರು ಹಾಗೂ ಶಿವನಂತೆ ರೂಪವುಳ್ಳವರು ಆಗಿದ್ದರು. ಅವರ ಹೆಸರು ಕೃಷ್ಣ, ಕೃಷ್ಣಶಿಖ, ಕೃಷ್ಣಾಸ್ಯ ಮತ್ತು ಕೃಷ್ಣ ಕಂಠಧೃಕ್ ಎಂದಿತ್ತು. ಈ ಪ್ರಕಾರ ಉತ್ಪನ್ನರಾಗಿ ಈ ಮಹಾತ್ಮರು ಬ್ರಹ್ಮದೇವರ ಸೃಷ್ಟಿ ರಚನೆಯ ನಿಮಿತ್ತ ಮಹಾನ್ ಅದ್ಭುತ ಘೋರ ಎಂಬ ಯೋಗವನ್ನು ಪ್ರಚಾರ ಮಾಡಿದರು. ಇದು ಅಘೋರ ಎಂಬ ನಾಲ್ಕನೆಯ ಅವತಾರವು. ಮುನೀಶ್ವರರೇ, ಅನಂತರ ಬ್ರಹ್ಮದೇವರ ಇನ್ನೊಂದು ಕಲ್ಪ ಪ್ರಾರಂಭವಾಯಿತು. ಅದು ಪರಮಾದ್ಭುತವಾಗಿದ್ದು ವಿಶ್ವರೂಪ ಎಂದು ವಿಖ್ಯಾತವಾಗಿತ್ತು. ಆ ಕಲ್ಪದಲ್ಲಿ ಬ್ರಹ್ಮದೇವರು ಪುತ್ರ ಕಾಮನೆಯಿಂದ ಮನಸ್ಸಿನಲ್ಲಿ ಶಿವನನ್ನು ಧ್ಯಾನಿಸುತ್ತಿರುವಾಗ ಮಹಾಸಿಂಹನಾದವನ್ನು ಮಾಡುವ ವಿಶ್ವರೂಪ ಸರಸ್ವತಿಯು ಪ್ರಕಟಳಾದಳು. ಹಾಗೆಯೇ ಪರಮೇಶ್ವರ ಭಗವಾನ್ ಈಶಾನ ಪ್ರಾದುರ್ಭೂತನಾದನು. ಅವನ ವರ್ಣ ಶುದ್ಧ ಸ್ಫಟಿಕದಂತೆ ಉಜ್ವಲವಾಗಿತ್ತು ಹಾಗೂ ಸಮಸ್ತ ಆಭೂಷಣಗಳಿಂದ ಭೂಷಿತನಾಗಿದ್ದನು. ಆ ಆಜನ್ಮನು ಸರ್ವವ್ಯಾಪಿಯು ಸರ್ವಾಂತರ್ಯಾಮಿಯು ಎಲ್ಲವನ್ನೂ ಕರುಣಿಸುವವನು, ಸರ್ವಸ್ವರೂಪನು, ಸುಂದರ ರೂಪವುಳ್ಳವನು, ಅರೂಪನೂ ಆದ ಈಶಾನನನ್ನು ನೋಡಿ ಬ್ರಹ್ಮದೇವರು ಅವನಿಗೆ ಪ್ರಣಾಮ ಮಾಡಿದರು. ಆಗ ಶಕ್ತಿ ಸಹಿತ ವಿಭು ಈಶಾನನೂ ಕೂಡ ಬ್ರಹ್ಮನಿಗೆ ಸನ್ಮಾರ್ಗದ ಉಪದೇಶವನ್ನು ಮಾಡಿ ನಾಲ್ಕು ಸುಂದರ ಬಾಲಕರನ್ನು ಕಲ್ಪಿಸಿದನು.
ಆ ಉತ್ಪನ್ನರಾದ ಬಾಲಕರ ಹೆಸರು ಎಂತಿತ್ತು: ಜಟಿ, ಮುಂಡಿ, ಶಿಖಂಡಿ ಮತ್ತು ಅರ್ಧಮುಂಡ. ಅವರು ಯೋಗಾನುಸಾರ ಸದ್ಧರ್ಮವನ್ನು ಪಾಲಿಸುತ್ತಾ ಯೋಗ ಗತಿಯನ್ನು ಹೊಂದಿದರು. ಇದು ಈಶಾನ ಎಂಬ ಐದನೆಯ ಅವತಾರವು. ಸರ್ವಜ್ಞರಾದ ಸನತ್ಕುಮಾರರೇ, ಹೀಗೆ ಜಗತ್ತಿನ ಹಿತಕಾಮನೆಯಿಂದ ಸದ್ಯೋಜಾತಾದಿ ಅವತಾರಗಳ ಪ್ರಾಕಟ್ಯವನ್ನು ಸಂಕ್ಷೇಪವಾಗಿ ನಾನು ವರ್ಣಿಸಿದೆ. ಅವರ ಲೋಕಹಿತಕಾರಿ ವ್ಯವಹಾರವೆಲ್ಲವೂ ಯಥಾರ್ಥ ರೂಪದಿಂದ ಬ್ರಹ್ಮಾಂಡದಲ್ಲಿ ವರ್ತಮಾನವಾಗಿದೆ. ಮಹೇಶ್ವರನ ಈಶಾನ, ಪುರುಷ, ಘೋರ, ವಾಮದೇವ ಮತ್ತು ಬ್ರಹ್ಮ ಈ ಐದು ಮೂರ್ತಿಗಳು ವಿಶೇಷವಾಗಿ ಪ್ರಸಿದ್ಧವಾಗಿವೆ. ಇವುಗಳಲ್ಲಿ ಈಶಾನನು ಶಿವಸ್ವರೂಪಿ ಹಾಗೂ ಎಲ್ಲಕ್ಕಿಂತ ದೊಡ್ಡದಾದ ಮೊದಲನೆಯವನೆಂದು ಹೇಳಲಾಗುತ್ತದೆ. ಅವನು ಸಾಕ್ಷಾತ್ ಪ್ರಕೃತಿಯ ಭೋಕ್ತ ಕ್ಷೇತ್ರಜ್ಞನಲ್ಲಿ ವಾಸಿಸುವವನು. ಶಿವನ ಎರಡನೆಯ ಸ್ವರೂಪವು ತತ್ಪುರುಷವೆಂಬ ಹೆಸರಿನಿಂದ ಖ್ಯಾತವಾಗಿದೆ. ಅದು ಗುಣಗಳ ಆಶ್ರಯ ರೂಪಿ ಹಾಗೂ ಭೋಗ್ಯ ಸರ್ವಜ್ಞನಲ್ಲಿ ಅಧಿಷ್ಠಿತವಾಗಿದೆ. ಪಿನಾಕಧಾರಿ ಶಿವನ ಅಘೋರವೆಂಬ ಮೂರನೆಯ ಸ್ವರೂಪವು ಧರ್ಮಕ್ಕಾಗಿ ಅಂಗಗಳ ಸಹಿತ ಬುದ್ಧಿತತ್ವವನ್ನು ವಿಸ್ತಾರಗೊಳಿಸಿ ಒಳಗೆ ವಿರಾಜಿಸುತ್ತಿರುವನು. ವಾಮದೇವ ಹೆಸರುಳ್ಳ ಶಂಕರನ ನಾಲ್ಕನೆಯ ಸ್ವರೂಪವು ಅಹಂಕಾರದ ಅಧಿಷ್ಠಾನವಾಗಿದೆ. ಅದು ಸದಾ ಅನೇಕ ಪ್ರಕಾರದ ಕಾರ್ಯವನ್ನು ಮಾಡುತ್ತಾ ಇರುತ್ತದೆ. ಶಂಕರನ ಈಶಾನ ಸಂಜ್ಞಕ ಸ್ವರೂಪವು ಸದಾ ಕರ್ಣ, ವಾಣಿ ಮತ್ತು ಸರ್ವವ್ಯಾಪಿ ಆಕಾಶದ ಅಧೀಶ್ವರನೆಂದು ವಿಚಾರಶೀಲ ಬುದ್ಧಿವಂತರ ಮಾತಾಗಿದೆ. ಮಹೇಶ್ವರನ ಪುರುಷವೆಂಬ ಸ್ವರೂಪವು ಪಾಣಿ ಮತ್ತು ಸ್ಪರ್ಶಗುಣ ವಿಶಿಷ್ಟ ವಾಯುವಿನ ಸ್ವಾಮಿಯಾಗಿದೆ. ಅಘೋರವೆಂಬ ಹೆಸರುಳ್ಳ ರೂಪವನ್ನು ಶರೀರ, ರಸ, ರೂಪ ಅಧಿಷ್ಠಾನವೆಂದು ಜ್ಞಾನಿಗಳು ತಿಳಿಸುತ್ತಾರೆ. ಶಂಕರನ ವಾಮದೇವ ಸಂಜ್ಞಕ ಸ್ವರೂಪವು ರಸನೆ, ವಾಯು, ರಸ ಮತ್ತು ಜಲದ ಸ್ವಾಮಿ ಎಂದು ಹೇಳಲಾಗಿದೆ. ಪ್ರಾಣ, ಉಪಸ್ವ, ಗಂಧ ಮತ್ತು ಪೃಥಿವಿಯ ಒಡೆಯ ಶಿವನ ಸದ್ಯೋಜಾತವೆಂಬ ರೂಪವೆಂದು ಹೇಳಲಾಗುತ್ತದೆ. ಶ್ರೇಯೋಭಿಲಾಷಿ ಮನುಷ್ಯರು ಶಂಕರನ ಈ ಸ್ವರೂಪಗಳನ್ನು ಸದಾಕಾಲ ಪ್ರಯತ್ನಪೂರ್ವಕ ವಂದಿಸಬೇಕು. ಏಕೆಂದರೆ ಇವು ಶ್ರೇಯ ಪ್ರಾಪ್ತಿಯಲ್ಲಿ ಏಕಮಾತ್ರ ಕಾರಣವಾಗಿದೆ. ಸದ್ಯೋಜಾತಾದಿ ಅವತಾರಗಳ ಪ್ರಾಕಟ್ಯವನ್ನು ಓದುವವನು, ಕೇಳುವವನು ಜಗತ್ತಿನಲ್ಲಿ ಸಮಸ್ತ ಕಾಮ್ಯ ಭೋಗಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಪರಮಗತಿಯನ್ನು ಹೊಂದುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.